ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸ್ಪೆಷಲ್ ಆಗಿರೋದು ಒಂದು ಸ್ನ್ಯಾಕ್ಸ್ ರೆಸಿಪಿನ ಹಾಕ್ತಾ ಇರೋದು. ಮಕ್ಕಳು, ಅಮ್ಮ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾ ಇದ್ದಾರೆ ಅದನ್ನು. ಸ್ನ್ಯಾಕ್ಸು ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಚಳಿಗೆ ಅಂತ ಮಾಡ್ಕೊಂಡಿರೋ ಸ್ನ್ಯಾಕ್ಸು ಅದು. ಯಾವ ಸ್ನ್ಯಾಕ್ಸು ಅಂತ ಕೊನೆವರೆಗೂ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಹಾಕ್ತೀನಿ ಇವಾಗ. ಅಂದರೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ಮಾಡ್ತಾ ಇರೋದು ನಾವು. ತುಂಬ ಈಸಿಯಾಗಿ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ನೋಡೋಣ ಬನ್ನಿ, ಅದನ್ನು ಯಾವ ರೀತಿ ಮಾಡೋದು ಅಂತ. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಇಟ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತಂದರೆ, ನಮ್ಮ ಅಕ್ಕನ ಮಗಳೇ ಅವಳೇ ಮಾಡ್ತಾ ಇರೋದು. ಅವಳೇ ಅಂದರೆ ಚಳಿನಲ್ಲಿ ಅಂತ ಅಂತ ಅವ್ರಿಗೂ ಎಲ್ಲರಿಗೂ ಇಷ್ಟ ಆಯ್ತಲ್ಲ ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ. ನೋಡಿ, ಯಾವುದು ಅದಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನೆಲ್ಲ ತೊಗೊಂಡಿರೋದು. ಅದಕ್ಕೆ ಮೊದಲನೇದಾಗಿ ಫಸ್ಟು ಟೊಮೊಟೊ, ಅಂದರೆ ಸಿಹಿ ಟೊಮೊಟೊ ಬರುತ್ತಲ್ಲ, ಫಾರಮ್ ಟೊಮೊಟೊ, ಅದನ್ನು ತೊಗೊಂಡಿರೋದು. ಅರ್ಧ ಕೆಜಿ ಟೊಮೊಟೊ ತೊಗೊಂಡಿರೋದು. ಒಂದು 3 ಕ್ಯಾರೆಟ್ನ ತುರಿದಿಟ್ಕೊಂಡಿರೋದು ನಾವು. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ರಸ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ನೆನೆಸಿ ಇಟ್ಕೊಂಡಿರೋದು. ಬೆಲ್ಲದ ರಸ ಬೇಕೇ ಬೇಕು, ಸಿಹಿ ಇರಬೇಕು, ಸ್ವೀಟ್ ಮಾಡಿರೋದು. ಕಾಂಗ್ರೆಸ್ಸು ಜೊತೆಗೆ ಒಂದು ಸ್ಪೂನು ನಿಂಬೆ ರಸ ತೊಗೊಂಡಿರೋದು. ಇವಾಗ ಅದಕ್ಕೆ ಖಾರ ಮಿಕ್ಸ್ಚರ್ ತೊಗೊಂಡಿರೋದು ಸ್ವಲ್ಪ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಎರಡರಿಂದ ಒಂದು ಇಡೀ ಆಗೋಷ್ಟು ತೊಗೊಂಡಿರೋದು. ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಏನಿಲ್ಲ ಅಂದ್ರೂ ಒಂದು ಕಾಲು ಟೀ ಸ್ಪೂನು, ಸ್ವಲ್ಪ ಒಂದು 2 ಈರುಳ್ಳಿನ ಕಟ್ ಮಾಡಿ ತೊಗೊಂಡಿರೋದು ಸಣ್ಣದಾಗಿ, ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿ ತೊಗೊಂಡಿರೋದು. ಈಗ ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟು ಈ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು ಇದನ್ನು. ಕೊತ್ತಂಬರಿ ಜೊತೆಗೆ ಪುದೀನ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಎಲ್ಲ ಇತ್ತಲ್ಲ, ಅಷ್ಟೂ ಕೂಡ ಈಗ ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರಬೇಕು. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಇವಾಗ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಸ್ನ್ಯಾಕ್ಸು. ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ. ಇದಕ್ಕಿನ್ನ ಬೇಕಾದರೆ ನಾವು ಟೊಮೊಟೊನಲ್ಲಿ ಮಾಡ್ಕೋತಾ ಇದ್ದೀವಿ. ನೀವು ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ನಿಪ್ಪಟ್ಟಲ್ಲೂ ಮಾಡ್ಕೊಳ್ಬೋದು, ಇಲ್ಲ ಸೌತೆಕಾಯಿನಲ್ಲೂ ಕೂಡ ಮಾಡ್ಕೊಳ್ಬೋದು. ಇದೇ ಏನು ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ಥರ ಗಟ್ಟಿಗೆ ರುಬ್ಕೊಂಡಿದ್ದೀನಿ ನಾನು, ರುಬ್ಕೊಂಡು ಬಂದಿರೋದು ಇದನ್ನು ಕೊತ್ತಂಬರಿದು ಪೇಸ್ಟು. ಈಗ ಟೊಮೊಟೊನ ಈ ಥರ ಸ್ಲೈಸ್ ಈ ಥರ ಕಟ್ ಮಾಡ್ಕೊಳ್ಬೇಕು. ಈ ಥರ ತೆಳುವಾಗಿರಬೇಕು, ಮೀಡಿಯಮ್ಮಾಗಿ, ತೀರಾ ತೆಳು ಬೇಡ. ತೀರಾ ತೆಳುವಾಗಿದ್ರೆ ಯಾಕಂದರೆ ಹಂಗೆ ಟೊಮೊಟೊ ಎತ್ಕೊಂಡು ತಿನ್ನೋದಕ್ಕಾಗಲ್ಲ. ಸ್ವಲ್ಪ ಮೀಡಿಯಮ್ಮಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ತಿ ಅಂತಲೇ ಹೇಳ್ಬೋದು. ಒಂಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇರೋದು, ಸ್ವಲ್ಪ ಸ್ವಲ್ಪ ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ, ನಮಗೆ ಎಷ್ಟು ಬೇಕಷ್ಟು ನಾವು ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಮೀಡಿಯಮ್ ಆಗೈತೆ ಉಪ್ಪು ನಾವು ಹಾಕ್ಕೋತಾ ಇರೋದು. ಸ್ವಲ್ಪ ಎಲ್ಲ ಟೊಮೊಟೊಗಳಿಗೂ ಸ್ವಲ್ಪ ಚಿಟಿಕೆ ಉದುರಿಸ್ಕೊಳ್ಬೇಕು ಅಷ್ಟೇ, ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋದು.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವೇ. ಟೊಮೊಟೊ ಅಂತಂದರೆ ಸ್ವಲ್ಪ ಟೊಮೊಟೊ ಒಬ್ಬೊಬ್ರು ಆಲ್ಮೋಸ್ಟ್ ಇಷ್ಟ ಆಗಲ್ಲ ಒಬ್ಬೊಬ್ಬರಿಗೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಸೌತೆಕಾಯಿ ಇಲ್ಲ ನಿಪ್ಪಟ್ಟಲ್ಲಿ ತಿನ್ನೋರು ನಿಪ್ಪಟ್ಟಲ್ಲಿ ಮಾಡ್ಕೊಳ್ಳಿ, ಇಲ್ಲ ಸಾಕು ಇದೇ ಟೊಮೊಟೊಲ್ಲೇ ತಿಂತೀವಿ ಅನ್ನೋರು ಇದೇ ಥರ. ಅಂದರೆ ಹುಳಿ ಟೊಮೊಟೊದಲ್ಲಿ ಮಾಡ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಹುಳಿ ಆಗುತ್ತೆ, ಹಂಗಾಗಿ ಈ ಥರ ಸಿಹಿ ಟೊಮೊಟೊದಲ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಅದ್ರ ಮೇಲ್ಗಡೆ ನೋಡಿ ಗ್ರೀನ್ ಕಲರ್ದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಹಾಕ್ಕೊತಾ ಇರೋದು ಸ್ವಲ್ಪ ಖಾರಕ್ಕೆ ಅಂತ. ನೋಡಿ ಖಾರದ ಪುಡಿನೂ ಸ್ವಲ್ಪ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಅದಕ್ಕೂ. ನೋಡಿ ಈ ಥರ ಹಾಕ್ಕೊಂಡು ಮಾಡ್ಕೋತಾ ಇರೋದು. ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಬೇಕು ಅದ್ರ ಮೇಲ್ಗಡೆ, ಸ್ವಲ್ಪ ಖಾರದ ಪುಡಿ ಅಷ್ಟೇ. ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ಜಾಸ್ತಿ ಅಂತ ಅನಿಸಿದ್ರೆ ನಿಮಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಇದರೊಳಗಡೆ ಹಾಕ್ಕೊಂಡು ರುಬ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೋಬೇಕಷ್ಟೇ ಖಾರದ ಪುಡಿ ಅದ್ರ ಮೇಲ್ಗಡೆ. ನಾವು ಜಾಸ್ತಿ ಹಾಕ್ಕೋಬಾರ್ದು, ಖಾರ ಆಗುತ್ತೆ. ಇಲ್ಲ ಖಾರ ಖಾರವಾಗಿ ಜಾಸ್ತಿ ತಿಂತೀವಿ ಅನ್ನೋರು ಹಾಕ್ಕೊಳ್ಳಿ. ನಾವಿವಾಗ ಅದ್ರ ಮೇಲ್ಗಡೆ ಸ್ವಲ್ಪ ಇದು ಬರುತ್ತಲ್ಲ, ಅದೇ ನೀವು ಹುಣಸೆ ರಸ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕೋತಾ ಇರೋದು. ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಅಷ್ಟು ಹಾಕ್ಕೊಳ್ಳಿ. ಇವಾಗ ಅವಳೆ ನಮ್ಮ ಅಕ್ಕನ ಮಗಳನ್ನೇ ಮಾಡ್ತಾ ಇರೋದು ಇದನ್ನು. ನೋಡಿ ಅವಳೇ ಎಲ್ಲ ನೀಟಾಗಿ ಸ್ನ್ಯಾಕ್ಸು ನೋಡಿ ಮಕ್ಕಳೇ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಅವರೇ ಅಷ್ಟು ಇಷ್ಟಪಟ್ಟು ಈ ಥರ ಚೆನ್ನಾಗಿರುತ್ತೆ, ಸಿಂಪಲ್ ಆಗಿರುತ್ತೆ, ಮಾಡ್ಕೊಳ್ಬೋದು ನೋಡಿ. ಈಗ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ, ಸ್ವಲ್ಪ ಸ್ವಲ್ಪನೇ ನಿಂಬೆ ರಸ ಹಾಕೋತಾ ಇರೋದು. ನೋಡಿ ತೆಗೆದಿಟ್ಕೊಂಡಿದ್ವಿ, ಸ್ವಲ್ಪ ನಿಂಬೆ ರಸ ಬೇಕು ಟೇಸ್ಟಿಗೆ ಅಂತ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಾವು ಹೊರಗಡೆ ಹೋಗಿ ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ತಿನ್ನೋದಕ್ಕಿಂತ ಮನೆಯಲ್ಲೇ ಸ್ವಲ್ಪ ಚೆನ್ನಾಗಿ ಮಾಡಿಕೊಂಡು ನಾವೇ ಮನೆಯಲ್ಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಳ್ಬೋದು. ನೋಡಿ ಹೊರಗಡೆ ಸಿಗೋದನ್ನೇ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಈ ಥರ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೋಡಿ ನೀವೇ ನೋಡಿದ್ರಲ್ಲ, ಮನೆಯಲ್ಲಿ ಅಮ್ಮ ಮಕ್ಕಳು ಎಲ್ಲರೂ ಕೂಡ ಅಷ್ಟು ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ಅಷ್ಟೇ ಚೆನ್ನಾಗಿತ್ತು. ಎಷ್ಟು ಅಂದರೆ ಚಳಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬಿಡಿ, ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸು, ಸಂಜೆಗೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಇವಾಗ ಈರುಳ್ಳಿ ಮತ್ತು ಕ್ಯಾರೆಟು ಎರಡನ್ನೂ ಕೂಡ ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡಿದ್ವಲ್ಲ ಅದನ್ನು, ಮತ್ತು ಕೊತ್ತಂಬರಿ ಎಲ್ಲ ಹಚ್ಚಿತ್ತಲ್ಲ ಅದನ್ನೆಲ್ಲ ಇದ್ರೊಳಗಡೆ ಮೇಲ್ಗಡೆ ಸ್ವಲ್ಪ ಇಟ್ಕೊಬೇಕು. ನೀವು ಇನ್ನೂ ಜಾಸ್ತಿ ಹಾಕ್ಕೊಳ್ತೀವಿ ಅನ್ನೋರು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಿಪ್ಪಟ್ಟು ಇಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನಿಪ್ಪಟ್ಟು ಮಸಾಲ ಥರ ಚೆನ್ನಾಗಿರುತ್ತೆ. ಇದೇ ಸೇಮ್ ಎಲ್ಲ ಮಾಡ್ಕೊಳ್ಳೋದು, ಇದೇ ಥರನೇ ಸ್ವೀಟು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಈಗ ನಿಂಬೆ ರಸ ನಿಂಬೆ ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಬಿಡ್ಬೇಕು ಫಸ್ಟೇನೆ. ಅದನ್ನು ಸ್ವಲ್ಪ ಅದು ನಾರು ಅದೆಲ್ಲ ಒಳಗಡೆ ಸಿಪ್ಪೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಸೋರಿಸಿ ಇಟ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಬೇಕು. ಅವಾಗ ಸಿಹಿ ಸಿಹಿಯಾಗಿರುತ್ತೆ, ಅದು ಸ್ವೀಟು ಚೆನ್ನಾಗಿರುತ್ತೆ. ನೋಡಿ ಆ ಥರ ಮಾಡ್ಕೊಳ್ಳೋದು ತುಂಬ ಈಸಿ ಅದನ್ನಂತೂ ಮಾಡ್ಕೊಳ್ಳೋದು. ನೋಡಿ ಈಗ ಇದ್ರ ಮೇಲ್ಗಡೆ ನಾವು ಸ್ವಲ್ಪ ಖಾರ ಮಿಕ್ಸ್ಚರ್ನ ಇಟ್ಕೊಳ್ತಾ ಇರೋದು.
ಅಂದರೆ ತಿನ್ನೋವಾಗ ಆವಾಗೇ ಮಾಡಿಕೊಂಡು ಅವಾಗೇ ತಿನ್ನಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಈ ಥರ ಖಾರ ಎಲ್ಲ ಅದ್ರ ಮೇಲ್ಗಡೆ ಹಾಕ್ಕೋತಾ ಇರೋದು. ನಾವೆಲ್ಲ ಸಂಜೆ ಒಟ್ಟಿಗೆ ಸೇರಿದ್ವಲ್ಲ, ಒಂದೇ ಕಡೆ ಇದ್ವಿ. ಹಾಗಾಗಿ ಇಲ್ಲಿಗೆ ಮನೆಗೆ ಬಂದಿದ್ರು ನಮ್ಮ ಮನೆಯವರ ಅಣ್ಣ, ಎರಡನೇ ಅಣ್ಣನು ಜೊತೆಗೆ ಅವರದಕ್ಕೆ ನಮಗೆ ಅಕ್ಕ, ನಾವು ಅಕ್ಕ ಅಂತ ಕರಿತೀವಿ, ಅವ್ರು ನಮ್ಮ ಅಕ್ಕ, ಅವರು ಕೂಡ ಮಗಳು ಎಲ್ಲ ಇಬ್ಬರು ಬಂದಿದ್ರು, ನಮ್ಮ ಅಕ್ಕನ ಮಗಳು. ಅದಕ್ಕೆ ಎಲ್ಲರೂ ಕೂಡ ಇದ್ರಲ್ಲ, ಸಂಜೆಗೆ ಏನಾದರೂ ಒಂದು ಮಾಡ್ಕೊಳ್ಳೋಣ ಸ್ನ್ಯಾಕ್ಸ್ ಅಂತ ಅನ್ನಿಸ್ತು. ಆವಾಗ ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ನೇ ತಗೊಂಡು ಈಗ ಮಸಾಲ ಅಂದರೆ ಟೊಮೊಟೊ ಮಸಾಲಾನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡ್ವಿ. ಅಂದರೆ ಅವಳೇ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂತ ಅವಳೇ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಮಾಡಿದ್ಲು ಮಾತ್ರ, ತುಂಬ ಚೆನ್ನಾಗಿತ್ತು. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅಂತಂದರೆ, ನೋಡಿ ನೀಟಾಗಿ ಪರ್ಫೆಕ್ಟಾಗಿ ಎಲ್ಲರೂ ಕೂಡ ಎಲ್ರಿಗೂ ಅರ್ಥ ಆಗೋ ಥರನೇ ಮಾಡ್ತಾ ಇರೋದು. ಎಷ್ಟು ನೀಟಾಗಿರುತ್ತೆ ನೋಡಿ, ಎಷ್ಟು ಕರೆಕ್ಟಾಗಿ ಮಾಡ್ತಾ ಇದ್ದಾಳೆ. ಅದೇ ಥರ ಕೂಡ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ರಿಗೂ ಬರದೇ ಇರೋರು ಕೂಡ ಮಾಡ್ಕೊಳ್ಬೋದು, ಬರಲ್ಲ ಅನ್ನೋರು. ಎಷ್ಟು ನೀಟಾಗಿ ಒಂದೊಂದನ್ನೇ ಒನ್ ಬೈ ಒನ್ ಒನ್ ಬೈ ಒನ್ನೇ ಹಾಕ್ತಾ ಇರೋದು. ನೋಡಿ, ಈಗ ಸ್ವಲ್ಪ ಅದ್ರ ಮೇಲ್ಗಡೆ ಸ್ವಲ್ಪ ಚಿಟಿಕೆ ಸ್ವಲ್ಪ ಸ್ವಲ್ಪ ಗ್ರೀನ್ ಕಲರ್ ಪೇಸ್ಟ್ ಇತ್ತಲ್ಲ, ಅದನ್ನ ಮತ್ತೆ ಹಾಕ್ತಾ ಇರೋದು. ಇನ್ನೊಂದು ಕೋಟ್ ಹಾಕ್ಬೇಕು, ಅವಾಗ ಚೆನ್ನಾಗಿರುತ್ತೆ ಮಾತ್ರ ಮೇಲ್ಗಡೆ. ನೋಡಿ, ಈ ಥರ ಎಲ್ಲದಕ್ಕೂ ಕೂಡ ಹಾಕಿದ್ವಿ. ಈಗ ನೆಕ್ಸ್ಟ್ ಲಾಸ್ಟ್ ಇದು ಅಂತಂದರೆ ಪುರಿ ಹಾಕ್ತಾ ಇರೋದು. ನೋಡಿ, ನಾನು ಮುಖ ತೋರ್ಸೋಕ್ಕೋದೆ, ಅದಕ್ಕೆ ನಾಚ್ಕೊತಾ ಇದ್ದಾಳೆ, ಹಂಗಾಗಿ ಆ ಕಡೆ ತಿರ್ಕೊಂಡ್ಲು. ಚಳಿ ಅಲ್ವಾ, ಅದಕ್ಕೆಲ್ಲ ಚಳಿಗೆ ಅಂತ ಸ್ವೆಟ್ರೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ. ತುಂಬ ಚಳಿ ಇದೆ ಮಾತ್ರ, ನಿಮಗೆ ಗೊತ್ತು, ಎಲ್ರಿಗೂ ಗೊತ್ತು. ಈ ಸಲ ಅಂತೂ ತುಂಬ ಚಳಿ, ಜಾಸ್ತಿ ಚಳಿ ಐತೆ. ನೋಡಿ, ಚಳಿಗೆ ಎಲ್ಲರಿಗೂ ಅನ್ಸೇ ಅನ್ಸುತ್ತೆ, ಎಲ್ಲರೂ ಏನಾದರೂ ತಿನ್ನಬೇಕು ಚಳಿಗೆ ಅಂತ ಅನ್ಸುತ್ತೆ. ನೋಡಿ, ಅದಕ್ಕೋಸ್ಕರ ನೀವು ಮನೆಯಲ್ಲಿರೋದನ್ನೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿ ರುಚಿಯಾಗೂ ಇರುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳು, ಅಮ್ಮ ಎಲ್ಲರೂ ಕೂಡ ತಿಂತಾ ಇದ್ದಾರೆ ನೋಡಿ. ಅವ್ರಿಗೆ ಅಂತ ನಾವು ಖಾರ ಮೀಡಿಯಮ್ಮಾಗಿ ಹಾಕಿದ್ದೀವಿ. ನಮಗೂ ಅಷ್ಟೇ, ನಾವು ಅಷ್ಟೇ, ಅವ್ರಿಗೋಸ್ಕರ ನಾವು ಎಲ್ಲರೂ ಕೂಡ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ. ಸೇಮ್ ನಾವು ಅದೇ ಥರ ಖಾರನೇ, ನಾವು ತುಂಬ ಖಾರ ತಿನ್ನಲ್ಲ, ನಾವು ಮೀಡಿಯಮ್ ಖಾರನೇ ತಿನ್ನೋದು. ನೋಡಿ, ಈ ಥರ ಪುರಿ ಖಾರ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಈ ಥರ ತಿಂತಾ ಇದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ ಇಷ್ಟ ಇಲ್ಲ ಅನ್ನೋರು ಹೇಳ್ತಾ ಇದ್ದೀನಿ, ಈಗ ಟೊಮೊಟೊನಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ಈರುಳ್ಳಿ ಕೂಡ ಅಲ್ಲ, ಸಾರಿ, ಇದು ಅದೇನದು ಸೌತೆಕಾಯಿ ಜೊತೆಗೆ ನಿಪ್ಪಟ್ಟು ಯಾವುದಾದ್ರೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದೇ ಥರನೇ ತುಂಬ ಚೆನ್ನಾಗಿರುತ್ತೆ. ಈಗ ಬೋಟಿ ತೊಗೊಂಡು ಬೋಟಿ ಮಸಾಲ ಅಂತಲೂ ಮಾಡ್ಕೊಳ್ಬೋದು, ನಿಪ್ಪಟ್ಟು ಮಸಾಲ ಅಂತ ಮಾಡ್ಕೊಳ್ಬೋದು. ಇದೇ ಎಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಕೊಂಡು ಇದೇ ಥರನೇ ಸೇಮ್, ಇಲ್ಲ ಬೋಟಿ ಆದರೂ ಆಗ್ಬೋದು, ಇಲ್ಲ ಅಂತ ಅಂದರೆ ಸೌತೆಕಾಯಿ ಆದರೂ ಆಗ್ಬೋದು, ಇಲ್ಲ ನಿಪ್ಪಟ್ಟಾದರೂ ಆಗ್ಬೋದು. ಇಷ್ಟರಲ್ಲೂ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಥರ ಮಾಡಿಕೊಂಡು ಎಲ್ಲರೂ ಕೂಡ ಹಾಕ್ಕೊಂಡು ತಿಂತಾ ಇದ್ದೀವಿ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಮ್ಮ ಮಕ್ಕಳು ಎಲ್ಲರಿಗೂ ಹಾಕ್ಕೊಡ್ತಾ ಇದ್ದಾರೆ, ಅವರೇ ನಮ್ಮ ಅಕ್ಕನೇ. ನೋಡಿ, ನನ್ನ ಮಗಳು ಕೂಡ ತಿಂತಾ ಇದ್ದಾಳೆ, ಒಂದು ಲೋಟ ನೀರು ಇಟ್ಕೊಂಡು ಕುತ್ಕೊಂಡು ತಿಂತಾ ಇದ್ದಾಳೆ ಒಂದು ಗ್ಲಾಸಲ್ಲಿ. ನೋಡಿ, ಎಲ್ಲರೂ ತಿಂತಾ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ನಮ್ಮ ಅಕ್ಕನ ಮಗಳೂ ಕೂಡ ತಿಂತಾ ಇದ್ದಾಳೆ.
ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು, ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎತ್ಕೊಂಡು ತಿಂತಾ ಇದ್ದಾಳೆ. ಈ ಥರ ಟೊಮೊಟೊ ಎಲ್ಲರೂ ಕೂಡ ನೋಡಿ ಮಕ್ಕಳೇ ತಿಂತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಈಸಿ, ಏನು ಜಾಸ್ತಿ ಏನು ಬೇಕಾಗಿಲ್ಲ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಹಾಕ್ಕೊಂಡು ಆರಾಮಾಗಿ ಈಸಿಯಾಗಿ ಮಾಡಿಕೊಂಡು ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ತಿನ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ, ಹೊಸಬ್ರೆಲ್ಲ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ, ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇದ್ರೆ ಹಂಗೆ ಮರಿದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.